ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ನಾಟಿ ತಳಿಯ ನಿತ್ಯ ಪುಷ್ಪದ ಬಗ್ಗೆ. ಪ್ರತಿಯೊಂದು ಮನೆಯ ಹಿತ್ತಲಲ್ಲಿ, ಗಾರ್ಡನ್ಗಳಲ್ಲಿ ಇರಲೇಬೇಕಾದಂಥ ಒಂದು ಔಷಧೀಯ ಸಸ್ಯ ಇದು. ಇದರಲ್ಲಿ ತುಂಬ ಹೈಬ್ರಿಡ್ ವೆರೈಟಿಗಳು ಬಂದಿವೆ, ತುಂಬ ಕಲರ್ಸು ಸಿಗತ್ತೆ. ಆದರೆ ನಾಟಿ ತಳಿಯವು ಔಷಧಿಗೆ ಯೋಗ್ಯವಾದಂಥವು. ಇದು ಡಯಾಬಿಟಿಸ್ ಇರುವಂಥವರು ಇದರ ಎಲೆಯನ್ನು ತಿಂದರೆ ಶುಗರ್ ಲೆವೆಲ್ ಒಂದೇ ಥರ ಇರುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಬಿಳಿ ಶ್ರೇಷ್ಠ ಅಂತಲೂ ಹೇಳ ಹೇಳ್ತಾರೆ. ಇದನ್ನು ದೇವರ ಪೂಜೆಗೇನು ಬಳಸೋದಿಲ್ಲ. ನಿಮ್ಮ ಗಾರ್ಡನ್ನಿನ ಅಂದವನ್ನು ಹೆಚ್ಚಿಸಲಿಕ್ಕೆ ಇದು ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಲೋ ಮೇಂಟೆನೆನ್ಸ್ ಇರುತ್ತೆ, ಏನು ಕಾಳಜಿಯನ್ನು ಜಾಸ್ತಿ ಮಾಡಬೇಕಾಗಿಲ್ಲ. ಬೀಜ ಬಿದ್ದಲ್ಲೆಲ್ಲ ಇದು ಹುಟ್ಟಿ ನಿಮ್ಮ ಎಲ್ಲ ಕಡೆ ಹರಡತ್ತೆ. ಬೀಜದಿಂದ ಗಿಡ ಮಾಡ್ಬೋದು ಅಥವಾ ಗೆಲ್ಲಿನಿಂದ ಕೂಡ ಗಿಡ ಮಾಡ್ಬೋದು. ನೋಡಿ, ಈ ಥರ ಬೀಜ ಇರುತ್ತೆ. ಇದು ನೀವು ಬೀಜನ ಆಗಾಗ ತೆಗಿತಾ ಇದ್ದರೆ ಗಿಡ ಬುಷಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಕೋಲ್ ಥರ, ಅಂದರೆ ಎತ್ತರಕ್ಕೆ ಹೋಗಿ ಹೂವಾಗತ್ತೆ. ನಾನು ಬೀಜ ಬೇಕು ಅಂತ ಹಾಗೆ ಬಿಟ್ಟಿದ್ದೇನೆ, ಬೀಜ ಬೆಳಿಬೇಕು ಅಂತ. ಯಾಕೆಂದರೆ ನಮ್ಮಲ್ಲಿ ಮಳೆಗಾಲದಲ್ಲಿ ಈ ಗಿಡಗಳನ್ನು ಇಟ್ಕೊಳ್ಳೋದು ಕಷ್ಟ. ಮತ್ತು ಬೇಸಿಗೆಯಲ್ಲಿ ನಾವು ಬೀಜ ಹಾಕ್ಕೊಳ್ಳಿಕ್ಕೆ ಬೇಕಂತ ನಾನು ಹಾಗೆ ಇಟ್ಕೊಂಡಿದ್ದೇನೆ. ಮಳೆ ನೀರು ಮಳೆಗಾಲದಲ್ಲಿ ಜಾರಿ ಹೋಗುವಂಥ ಪ್ರದೇಶದಲ್ಲಿ ಇದು ಮಳೆಗಾಲದಲ್ಲೂ ಕೂಡ ಹೂ ಬಿಡುತ್ತಾ ಇರುತ್ತೆ. ಇಲ್ಲಿ ಸ್ವಲ್ಪ ನೀರು ನಿಲ್ಲುವಂಥ ಪ್ರದೇಶದಲ್ಲಿ ಇದು ಮಳೆಗಾಲದಲ್ಲಿ ಇರೋದಿಲ್ಲ. ನೀವು ಮತ್ತೆ ಬೇಸಿಗೆಯಲ್ಲಿ ಅದು ಬೀಜ ಸಸಿ ಎಲ್ಲಾದರೂ ಹುಟ್ಟಿದರೆ ಅಥವಾ ನೀವು ಬೀಜವನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಇದು ಎಲ್ಲ ಕಡೆ ಈಗ ಬೀಜ ಬಿದ್ದಲ್ಲೆಲ್ಲ ಸಸಿಯಾಗಿ ಹುಟ್ಕೊಂಡಿದೆ. ಇದನ್ನೆಲ್ಲ ನೀಟಾಗಿ ನಾನು ನೆಟ್ಟಿಲ್ಲ, ಹಾಗೆ ಹಾಗೆ ಬಿಟ್ಟಿದ್ದೇನೆ. ನೋಡಿ, ಬೇರೆ ಗಿಡದ ಚೀಲದಲ್ಲೂ ಕೂಡ ಅದೇ ಗಿಡ ಹುಟ್ಕೊಂಡಿದೆ. ಇದು ಹೈಬ್ರಿಡ್ ವೆರೈಟಿ ಇದ್ದರೂ ಕೂಡ ಇದು ನೋಡೋಕ್ಕೆ ಸುಂದರ, ಆದರೆ ಔಷಧಿಗೆ ಇದನ್ನು ಬಳಸೋದಿಲ್ಲ. ಹೆಚ್ಚಾಗಿ ನಾಟಿ ತಳಿಯನ್ನೇ ಬಳಸ್ತೇವೆ. ಗೆಲ್ಲುಗಳಿಂದ ಕೂಡ ನಾವು ಗಿಡ ಮಾಡ್ಬೋದು. ಅದನ್ನು ಯಾವ ರೀತಿ ಗೆಲ್ಲನ್ನು ತೆಗಿಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹೆಚ್ಚಾಗಿ ಗೆಲ್ಲನ್ನು ಮುರಿಯುವಾಗ ಈ ರೀತಿಯಾಗಿ ತೆಗೆದ್ರೆ ಗಿಡ ಬದುಕುವಂತಹ ಸಾಧ್ಯತೆ ತುಂಬ ಹೆಚ್ಚಿರತ್ತೆ. ಇಲ್ಲ ಅಂದರೆ ಕಟಿಂಗ್ ಮಾಡಿದಾಗ ಅದು ಕೊಳೆತು ಹೋಗುವಂಥ ಸಾಧ್ಯತೆ ಇರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಈ ರೀತಿಯ ಔಷಧೀಯ ಗಿಡಗಳನ್ನು ಕೂಡ ನಿಮ್ಮ ಗಾರ್ಡನ್ನಲ್ಲಿ ಮಾಡಿಕೊಂಡ್ರೆ ನಾವು ಯಾವುದಕ್ಕೆ ಆಗಲಿ ಬೇರೆ ಕಡೆ ಹೋಗಬೇಕಂತ ಇಲ್ಲ. ಸಣ್ಣ ಪುಟ್ಟ ಮನೆ ಮದ್ದುಗಳಿಗೆ ಇವುಗಳನ್ನು ಬಳಸ್ಕೊಳ್ಬೋದು. Thank you for watching. ಮತ್ತಷ್ಟು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ.